ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ಭಾಗ್ಯಲಕ್ಷ್ಮಿ ಏನಿದೆ ಅಂತ ನೋಡೋಣ. ಕುಸುಮ ಬಾ ಎಲ್ಲರ ಹತ್ರ ಹೇಳ್ತಾರೆ, ಎಲ್ಲರ ಮನೇಲೂ ಕುಡಿದು ಬಂದ್ರಂತ ಮರ್ಯಾದೆ ಹೋಗುತ್ತಂತ ಒಳಗೆ ಬಿಟ್ಕೊತಾರೆ. ಒಳಗೆ ಬಿಟ್ಕೊಂಡ್ರೆ ಮತ್ತವ್ರು ಮಾಡಿದ ಅದೇ ಮಾಡ್ತಾರೆ. ಅದಕ್ಕೆ ಇವತ್ತೊಂದಿನ ಚಳಿಲಿ ಹೊರಗೆ ಮಲಗಲಿ, ಚಳಿಲಿ ಮಲಗ್ದಾಗ ಗೊತ್ತಾಗಬೇಕು ನಾಳೆಯಿಂದ ಕುಡ್ಕೊಂಬರ್ಬಾರ್ದು ಅಂತ ಅಂತ ಹೇಳ್ತಾಳೆ ಭಾಗ್ಯನ ಹತ್ರ. ಆಗ ತಾಂಡವ್ ಭಾಗ್ಯನ ಹತ್ರ ಹೇಳ್ತಾಳೆ, ಭಾಗ್ಯ ನೀನು ಅಮ್ಮನ ಮಾತು ಕೇಳಬೇಡ, ಒಳಗೆ ಬಿಡು ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಭಾಗ್ಯ ಹೇಳ್ತಾಳೆ, ಕುಡಿದು ಬಂದು ಮರ್ಯಾದೆ ತೆಗೆಯೋರಿಗೆ ಇದೊಂದು ಪಾಠ ಬೇಕು, ಇವತ್ತಿಡೀ ನೀವು ಹೊರಗೆ ಇರಿ ಅಂತ ಹೇಳಿ ಎಲ್ಲ ಒಳಗಡೆ ಹೋಗ್ತಾರೆ. ತಾಂಡವ ಚಳಿಲೇ ಮಲ್ಕೊತಾನೆ. ಬೆಳಗಾದ್ಮೇಲೆ ತಾಂಡವ್ ಎದ್ದು ಅವನವನಿಗೆ ಮಾತಾಡ್ತಿರ್ತಾನೆ. ಭಾಗ್ಯ ನಿನ್ನ ಮಾತು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅಕ್ಕಪಕ್ಕದ ಮನೆಯವರಿಬ್ಬರು ಹೆಂಗಸರು ಬರ್ತಾರೆ. ಅಷ್ಟೊತ್ತಿಗೆ ತಾಂಡವ್ ಕೇಳ್ತಾನೆ, ಯಾಕೆ ಬಂದ್ರಿ ಅಂತ. ಆವಾಗ ಅವರಿಬ್ಬರು ಹೇಳ್ತಾರೆ, ನಿನ್ನೆ ರಾತ್ರಿ ನಿಂದು ಕುಡ್ಕೊಬಂದು ನಿನ್ನ ಆಟ ನೋಡಿ ಸಾಕಾಯಿತು, ಏನು ಕಿರ್ಚಾಟ ಏನು ಅರ್ಚಾಟ ನಿಂದು ಅಂತ ಅಂತ ಹೇಳ್ತಾರೆ ಅವನ ಹತ್ರ. ನೀನು ಈ ಥರ ಆಗ್ತೀಯ ಅಂತ ಅಂದ್ಕೊಂಡಿರಲಿಲ್ಲ ತಾಂಡವ ಅಂತ ಹೇಳ್ತಾರೆ. ನಾನೇನಾದರೂ ನಿಮಗೇನು ಅಂತ ಕೇಳ್ತಾನೆ ಅವನು. ಅದಕ್ಕೆ ಜಟ್ಟಿ ಕೆಳಗೆ ಬಿದ್ದರೆ ಮೀಸೆ ಮಾತ್ರ ಮಣ್ಣಾಗೋದಿಲ್ಲ, ಆ ಥರ ಆಯ್ತು ನಿನ್ನ ಕತೆ ಅಂತ ಆ ಅಕ್ಕಪಕ್ಕದ ಮನೆ ಹೆಂಗಸ್ರು ಹೇಳ್ತಾರೆ. ಅದ್ಯಾವುದೋ ಹುಡುಗಿ ಹಿಂದೆ ಬಿದ್ದಿದ್ಯಲ್ಲ, ಏನಾಯ್ತು ನೋಡಿ ನಿನ್ನ ಪರಿಸ್ಥಿತಿ, ನಿಂಗೆ ಬೇಕಿತ್ತಾ, ಥೂ ಅಸಹ್ಯ ಆಗುತ್ತೆ ಅಂತ ಅವರಿಬ್ಬರು ಹೇಳ್ತಾರೆ. ಆಗ ಒಬ್ಬಳು ಹೆಂಗೆ ಒಬ್ಬರು ಹೇಳ್ತಾರೆ, ನಾನು ನನ್ನ ಮಗಳ ಹತ್ರ ಯಾವಾಗಲೂ ಹೇಳ್ತಿದ್ದೆ ಸಿಕ್ಕಿದ್ರು ತಾಂಡವ ನನ್ನ ತಾಳೆ ಸಿಗಬೇಕು ಅಂತ, ಆದರೆ ಈಗ ಹೇಳ್ತೀನಿ ಬೇಡ, ಯಾವ ತಾಯಿ ಹೊಟ್ಟೆಲೂ ಈ ಥರ ಮಗ ಹುಟ್ಟಬಾರ್ದು ಅಂತ ತಾಂಡವ್ಗೆ ಹೇಳ್ತಾರೆ. ಆದರೂ ತಾಂಡವ್ ಅವರಿಗೆ ಉಲ್ಟಾ ಮಾತಾಡಿ ಕಲ ಕ ಉಲ್ಟಾ ಮಾತಾಡ್ತಾನೆ. ಆಗ ಹೇಳ್ತಾರೆ, ಇವನು ದೌಲತಿಗೇನು ಕಡಿಮೆ ಇಲ್ಲ ನೋಡಿ ಅಂತ ಹೇಳ್ಕೊಂಡು ಅವರಿಬ್ಬರು ಹೆಂಗಸರು ಹೋಗ್ತಾರೆ. ಭಾಗ್ಯ ಮಾತ್ರ ಹೊರ್ಗಾಕಿ ಒಳ್ಳೆ ಕೆಲಸ ಮಾಡಿದ್ದಾಳೆ ಅಂತ ಹೇಳಿ ಹೋಗ್ತಾರೆ ಅವರಿಬ್ಬರು. ಎದ್ದು ಒಳಗೆ ಬಂದು ತಾಂಡವ್ ಭಾಗ್ಯನ ಹತ್ರ ರೇಗಾಡೋಕೆ ಶುರು ಮಾಡ್ತಾನೆ. ಭಾಗ್ಯ ಯಾಕೆ ಈ ಥರ ಮಾಡಿದೆ, ಅಕ್ಕಪಕ್ಕದ ಮನೆಯವರೆಲ್ಲ ಬಂದರು ನನಗೆಲ್ಲ ಹೇಗೆಲ್ಲ ಮಾತಾಡಿದ್ರು ಗೊತ್ತಾ ಕೇಳ್ತಾನೆ. ಅಷ್ಟೊತ್ತು ಭಾಗ್ಯ ಮಾತಾಡೋದೇ ಇಲ್ಲ. ಅವನು ಎಷ್ಟೇ ಹೇಳಿದ್ರು ಅದನ್ನು ತಲೆ ಹಾಕೊಂಡೆ ಅವಳ ಪಾಡಿಗೆ ಅವಳು ಕೆಲಸ ಮಾಡ್ಕೊಂಡಿರ್ತಾಳೆ ಭಾಗ್ಯ. ಭಾಗ್ಯ ಅತ್ತೆ ಮಾವ ಕಾಫಿ ಕೊಡೋಕಂತ ಬರ್ತಾಳೆ. ಮತ್ತೆ ಅಲ್ಲಿಗೆ ಬಂದು ಕೇಳ್ತಾನೆ, ಭಾಗ್ಯ ಅವಾಗಿಂದ ಮಾತಾಡ್ಸ್ತಾನೆ ಇದ್ದೀನಿ, ಮಾತಾಡ್ತಾನೆ ಇಲ್ಲ, ಏನು ಅತ್ತೆ ಮಾವ ನಿನ್ನ ಸಪೋರ್ಟಿಗೆ ಇದ್ದಾರೆ ಅಂತ ದೌಲತ್ತ ನಿಂಗೆ ಕೇಳ್ತಾನೆ. ಅಷ್ಟೊತ್ತಿಗೆ ಕುಸುಮ ಏನೋ ಮಾತಾಡ್ತಿದ್ಯಾ ನೀನು ಕೇಳ್ತಾಳೆ. ಆಗ ಭಾಗ್ಯ ಹೇಳ್ತಾಳೆ, ಯಾಕ್ರಿ ನಿಮಗೆ ಕೊಡ್ದಿದ್ದೀನಿ ಹೇಳಿದಿಲ್ವಾ, ಇಲ್ಲ ಎಲ್ಲ ಮರ್ತೋಯ್ತಾ ಕೇಳ್ತಾಳೆ. ಅಷ್ಟೊತ್ತಿಗೆ ಮರ್ತೋದ್ರೆ ಇಲ್ಲ ಅಕಸ್ಮಾತಾಗಿ ಇಳಿದಿದ್ರೆ ಹೇಳು ಭಾಗ್ಯ, ಇನ್ನೊಂದು ಎರಡು ಬಕೆಟ್ ನೀರು ಹಾಕೋಣ ಬೇಕಾರೆ ಅಂತ ತಮಾಷೆ ಮಾಡ್ತಾಳೆ. ಆಗ ಸುಂದ್ರಿ ಹೇಳ್ತಾಳೆ, ನಿಮ್ಮ ಮಗ ಅಲ್ಲ ಕುಸುಮ ಅವರೇ, ನಿಮ್ಮ ಮಗರಾಯ ತುಂಬ ಅಬ್ಬರಿಸ್ತಿದ್ರು, ನಿನ್ನೆ ನೀರು ಹಾಕಿದ್ಕೊಳ್ಳೆ ನಾಯಿ ಮರಿ ಥರ ಮುದ್ರಕೊಂಡು ಕುತ್ಕೊಬಿಟ್ಟಿದ್ರು ಅಂತ ಹೇಳಿ ಕಾಮಿಡಿ ಮಾಡ್ತಾಳೆ. ಆಗ ಪೂಜಾ ಹೇಳ್ತಾರೆ, ಅಲ್ಲ ಕಣೆ ಸುಂದ್ರಿ, ಇಷ್ಟು ದೊಡ್ಡ ಮನೆ ಕಟ್ಟೋರಿಗೆ ಮಲ್ಕೊಂಡು ಇರೋಕ್ಕಾಯ್ತಲ್ಲ, ಕೇಳಿದ್ರೆ ದೊಡ್ಡ ಕಂಪ್ನೀಲಿ ದೊಡ್ಡ ಪೋಸ್ಟು, ಆದರೆ ಮಾಡೋದೆಲ್ಲ ಕೆಲಸಕ್ಕೆ ಬಾರ್ದಿರೋ ಕೆಲಸನೇ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಭಾಗ್ಯನ ಮಾವ ಹೇಳ್ತಾರೆ, ಅದು ಹೌದು, ಮಾಡೋದು ಅನಾಚಾರ, ಹೇಳೋದು ಮಾತ್ರ, ಆದರೆ ಮಾಡೋದು ಮಾತ್ರ ಚಿಲ್ಲರೆ ಕೆಲಸ ಅಂತ ಹೇಳ್ತಾಳೆ. ಆವಾಗ ಭಾಗ್ಯನ ಮಾವ ಹೇಳ್ತಾರೆ, ಮಾಡೋದು ಅನಾಚಾರ, ತಿನ್ನೋದು ಬದನೆಕಾಯಿ ಅಂತ ಹೇಳ್ತಾರೆ. ಆಗ ಕುಸುಮ ಹೇಳ್ತಾಳೆ, ಅದೆಲ್ಲ ನಮ್ಮನೇಲಿ ನಡೆಯೋದಿಲ್ಲ ಅಂತಾಳೆ. ಆಗ ಪೂಜಾ ಹೇಳ್ತಾಳೆ, ಅದು ನಿನ್ನೆನೇ ಗೊತ್ತಾಯ್ತಲ್ಲ ಅತ್ತೆ, ಭಾವಂಗೆ ನಿನ್ನೆ ಹೊರಗಡೆ ಮಸ್ತಾಗ, ಆದರೆ ಇನ್ನಾದರೂ ನಮ್ಮ ಭಾವಂಗೆ ಬುದ್ಧಿ ಬಂದರೆ ಸಾಕು ಅಂತ ಹೇಳ್ತಾಳೆ. ಆಗ ಕುಸುಮ ಹೇಳ್ತಾಳೆ, ನಿನ್ನೆ ಮಾತ್ರ ಅಲ್ಲ, ದಿನ ಕುಡ್ಕೊಬಂದರು ಪ್ರತಿದಿನ ಆಚೆ ಮಲಸ್ತೀನಿ ನಾನು ಅಂತ ಹೇಳ್ತಾಳೆ. ಆಗ ತಾಂಡವು ಹೇಳ್ತಾನೆ, ಏನು ಬಿಟ್ಟರೆ ಬೇಕಾ ಬೇ ಎಲ್ಲ ಮಾತಾಡ್ತೀರಾ, ನನ್ನೇನು ಆಟದ ಗೊಂಬೆ ಅಂದ್ಕೊಂಡಿದ್ದೀರಾ ಕೇಳ್ತಾನೆ. ಅಷ್ಟೊತ್ತಿಗೆ ಭಾಗ್ಯನಮ್ಮ ಹೇಳ್ತಾರೆ, ಸಾಕು ಸುಮ್ಮನಿರಿ ಅಳಿ ಅಳಿ ಅಂದರೆ, ನೀವು ಹೀಗೆ ಮಾಡಿ ಹೀಗೆ ಮಾಡ್ತಿರೋದಕ್ಕೆ ಇಷ್ಟೆಲ್ಲ ಆಗಿರೋದು ಅಂತ ಹೇಳ್ತಾಳೆ. ಸ್ವಲ್ಪನಾದರೂ ಮರ್ಯಾದೆಯಿಂದ ಇರೋದು ಕಲೀರಿ, ಕತ್ತೆ ಅಷ್ಟು ವಯಸ್ಸಾಗಿದೆ, ಮನೆ ಮುಂದೆ ಕುಡ್ಕೊಬಂದು ಜಗಳ ಆಡಬಾರ್ದು ಅಂತ ಗೊತ್ತಾಗೋದಿಲ್ಲ ಕೇಳ್ತಾರೆ. ಇದು ಸಭ್ಯಸ್ಥರ ಮನೆ, ಅಷ್ಟು ಗೊತ್ತಾಗಲ್ವ ನಿಮಗೆ, ಬುದ್ಧಿ ಇಲ್ವಾ ಅಂತ ಬೈತಾಳೆ. ಆಗ ತಾಂಡವ್, ನೀವು ನನಗೆ ಬುದ್ಧಿ ಹೇಳಕ್ಕೆ ಬರಬೇಡಿ, ನೀವೆಲ್ಲ ನಮ್ಮಲ್ಲಿ ಬಿಟ್ಟು ಇರೋಕ್ಕೆ ಬಂದಿರೋದು, ಬಿಟ್ಟು ತಿನ್ನೋಕ್ಕಿರೋದು ಅಂತ ಹೇಳ್ತಾನೆ. ಇರೋದಾದರೂ ತೆಪ್ಪಗಿರಿ, ಅದು ಬಿಟ್ಟು ಹಾಗಿರು ಹೀಗಿರು ಅಂತ ಬಂದರೆ ಸುಮ್ಮನಿರೋ ಮಗನೇ ಅಲ್ಲ ನಾನು ಅಂತ ಹೆದರಿಸ್ತಾನೆ. ಆಗ ತಾಂಡವ್ಗೆ ಆವಾಜ್ ಹಾಕ್ತಾಳೆ ಭಾಗ್ಯ, ಏನು ಮಾಡ್ತೀರಾ, ಏನು ಮಾಡೋಕ್ಕಾಗುತ್ತೆ ನಿಮ್ಮ ಹತ್ರ, ಮಕ್ಕಳಿರೋ ಮನೆಯಲ್ಲಿ ಕುಡ್ಕೊ ಬಂದರೆ ಎಲ್ಲರೂ ಹೀಗೆ ಮಾಡೋದು ಅಂತ ಹೇಳ್ತಾಳೆ. ನಿಮ್ಮ ಜಾಗ ಯಾವತ್ತಿದ್ರೂ ಮನೆ ಹೊರಗೆ ಇರುತ್ತೆ, ಆದರೆ ಈ ಭಾಗ್ಯ ಗಂಡನ ದೇವ್ರ ಜಾಗದಲ್ಲಿ ನೋಡ್ತಾಳೆ. ಆದರೆ ಗಂಡ ಆದವನು ರಾಕ್ಷಸರ ಥರ ಆಡಿದ್ರೆ ಈ ಭಾಗ್ಯ ಏನು ಮಾಡಬೇಕೋ ಅದನ್ನೇ ಮಾಡ್ತಾಳೆ ಅಂತ ತಾಂಡವ್ಗೆ ಹೇಳ್ತಾಳೆ. ಆಗ ತಾಂಡವ್ ಭಾಗ್ಯ ಇದು ಸರಿ ಇಲ್ಲ ಅಂತ ಮತ್ತೆ ಹೇಳ್ತಾನೆ. ಆಗ ಭಾಗ್ಯ ಹೇಳ್ತಾಳೆ, ಇನ್ನೊಂದು ಸಲ ಕುಡ್ಕೊಬನ್ನಿ, ಯಾವ್ದು ಸರಿ ಯಾವ್ದು ಸರಿ ಇಲ್ಲ ಅಂತ ಆಮೇಲೆ ನಾನು ಹೇಳ್ತೀನಿ ಅಂತ ಭಾಗ್ಯ ಹೇಳ್ತಾಳೆ ತಾಂಡವ್ಗೆ. ಹಾಗೆ ಹುಷಾರಾಗಿರಿ ಅಂತ ಆವಾಜ್ ಹಾಕಿ ಹೋಗ್ತಾಳೆ ಒಳಗೆ. ಆಗ ಪೂಜಾ ಹೇಳ್ತಾಳೆ, ಭಾವ ಸ್ವಲ್ಪ ಸ್ಪೀಡ್ ಕಮ್ಮಿ ಮಾಡಿ, ಅಕ್ಕ ಹೋಗ್ತಿರೋ ಸ್ಪೀಡ್ ನೋಡಿದ್ರೆ ನಿಮಗೆ ಮೋರಿನೇ ಗತಿ ಅನಿಸುತ್ತೆ ಅಂತ ಹೇಳಿ ಕಾಮಿಡಿ ಮಾಡ್ತಾಳೆ. ಈ ಕಡೆ ಶ್ರೇಷ್ಠಂಗೆ ತಾಂಡವ್ ಫೋನ್ ಮಾಡಿಲ್ಲ ಅಂತ ಸಿಟ್ಟು ಬಂದಿರುತ್ತೆ. ನಿನ್ನೆಯಿಂದ ವೆಯ್ಟ್ ಮಾಡ್ತಿದ್ದೀನಿ, ಒಂದು ಸಲ ಫೋನ್ ಮಾಡಿಲ್ಲ ನೀನು ಅಂದ್ಕೊಂಡು ಮತ್ತೆ ಫೋನ್ ಮಾಡ್ತಾಳೆ ತಾಂಡವ್ಗೆ. ಆಗ ತಾಂಡವ್ ಶ್ರೇಷ್ಠ ಹೇಳು ಏನು ಕೇಳ್ತಾನೆ. ಆಗ ಶ್ರೇಷ್ಠ ಹೇಳ್ತಾನೆ, ನೀನು ಕುಡ್ದಿದ್ದೆಲ್ಲ ಇಳಿತಾ ಕೇಳ್ತಾಳೆ. ನಾನು ಒಬ್ಳಿಂದ ಇದ್ದೀನಿ ಅಂತ ನಿಂಗೆ ನೆನಪಿಲ್ಲ ಅಲ್ವಾ ಕೇಳ್ತಾಳೆ. ತಾಂಡವ್ ಶ್ರೇಷ್ಠಂಗೆ ಬೈತಾನೆ, ನಿನ್ನ ಕಾಲಿಗೋಸ್ಕರ ನಾನು ಕಾಲ್ ಕಾಯ್ತಾ ಕೂರ್ಬೇಕಾ, ನನಗೇನು ಬೇರೆ ಕೆಲಸ ಇಲ್ವಾ, ಯಾಕೆ ಪದೇ ಪದೇ ಫೋನ್ ಮಾಡಿ ಟಾರ್ಚರ್ ಮಾಡ್ತಿದ್ಯಾ ಕೇಳ್ತಾನೆ. ನಂದೇ ಸಾವಿರ ಪ್ರಾಬ್ಲಮ್ ಇದೆ, ಹೊಸ್ದಾಗಿ ಮತ್ತೆ ಪ್ರಾಬ್ಲಮ್ ಕ್ಲಿಯರ್ ಕ್ರಿಯೇಟ್ ಮಾಡಬೇಡ ನೀನು, ಸುಮ್ಮನೆ ಫೋನ್ ಇಡು ಅಂತೇಳಿ ಬೈದು ಕಾಲ್ ಕಟ್ ಬೈದ್ಬಿಟ್ಟು ಕಾಲ್ ಕಟ್ ಮಾಡ್ತಾನೆ. ಈ ಕಡೆ ಭಾಗ್ಯ ಗುಂಡಣ್ಣಂಗೆ ಮತ್ತು ತನ್ವಿನ ಕರೀತಾಳೆ ಸ್ಕೂಲಿಗೆ ಮತ್ತು ಕಾಲೇಜಿಗೆ ಹೊರಡೋಕ್ಕೆ. ಆಗ ಗುಂಡಣ್ಣ ಓಡಿ ಬಂದು ಭಾಗ್ಯನ ಹಿಡ್ಕೊತಾನೆ, ಪೂಜಾ ಓಡಿಸ್ಕೊಂಬರ್ತಾಳೆ. ಆಗ ಭಾಗ್ಯ ಯಾಕೇನಾಯಿತು ಓಡಿ ಬಂದ್ರಿ ಅಂತ ಕೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ನೋಡಿ ನಿನ್ನ ಮಗ ಏನು ಹೇಳ್ತಾನೆ ನನಗೆ ಅಂತ ಕೇಳ್ತಾಳೆ. ಆಗ ಭಾಗ್ಯ ಏನು ಹೇಳ್ತಾ ಕೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ನಿನ್ನ ಮಗಂಗೆ ನಾನೇ ತಿಂಡಿ ಮಾಡಿದ್ದು ಅಂತ ಹೇಳಿದ್ರೆ ತಿಂಡಿ ತಿನ್ನೋ ಬದಲು ಪಾಯ್ಸನ್ ಎಲ್ಲಾರು ಇದೆಯಾ ಅಂತ ಹುಡುಕ್ತಾ ಇದ್ದ ಅಂತ ಹೇಳ್ತಾಳೆ. ಆವಾಗ ಭಾಗ್ಯ ಮತ್ತು ತನ್ವಿ ಎಲ್ಲ ಜೋರಾಗಿ ನಗಾಡ್ತಾರೆ. ಆಗ ಭಾಗ್ಯ ಎಲ್ಲರನ್ನೂ ಸ್ಕೂಲಿಗೆ ಹೊರಡೋಕ್ಕೆ ಮತ್ತು ತನ್ವಿನ ಕಾಲೇಜಿಗೆ ಹೊರಡೋಕ್ಕೆ ಹೇಳ್ತಾಳೆ. ಆಗ ತನ್ವಿ ಹೇಳ್ತಾಳೆ, ಅಮ್ಮ ನಾನು ಸಸ್ಪೆಂಡ್ ಆಗಿದ್ದೀನಿ, ಹೇಗೆ ಹೋಗೋದು ಕೇಳ್ತಾಳೆ. ಇವತ್ತು ನೀನು ಸ್ಕೂಲಿಗೆ ಹೋಗ್ತೀಯಾ, ನೀನು ಸ್ಕೂಲ್ ಇವತ್ತು ಸಾರಿ ಇವತ್ತು ನೀನು ಕಾಲೇಜಿಗೆ ಹೋಗ್ತೀಯಾ, ಕಾಲೇಜಿಗೆ ಹೊರಡು ನೀನು ಅಂತೇಳಿ ಭಾಗ್ಯ ಹೊರಡೋಕೆ ಹೇಳ್ತಾಳೆ. ಸರಿ ಅಂದ್ಕೊಂಡು ತನ್ವಿ ಹೋಗ್ತಾಳೆ. ಈ ಕಡೆ ತಾಂಡವ್ ಒಬ್ಬನೇ ತಿಂಡಿ ಹಾಕೊಂಡು ತಿಂತಾ ಇರ್ತಾರೆ. ಪೂಜಾ ಮತ್ತು ಸುಂದ್ರಿ ಎಲ್ಲ ರೇಗಿಸ್ತಾ ಇರ್ತಾರೆ. ಇಷ್ಟು ಇವತ್ತಿನ ಸಂಚಿಕೆ ಸ್ನೇಹಿತರೆ. Thank you.